ಇಂದು ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಪ್ರತಿಭಟನೆ ಮಾಡೋ ಉದ್ದೇಶ ಏನಪ್ಪ ಅಂತಂದ್ರೆ, ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಕುರ್ಕುಂಟ ಗ್ರಾಮದಲ್ಲಿ ಈ ನಿಕಟಪೂರ್ವಕ ಶಾಖಾಧಿಕಾರಿಯಾದಂಥ ಶರಣಪ್ಪ ಅವರು ಸುಮಾರು ದಿನಗಳ ಹಿಂದೆ ಏನು ಮಳಖೇಡ್ ಗ್ರಾಮಕ್ಕೆ ವರ್ಗಾವಣೆ ಆದ ಸಂದರ್ಭದಲ್ಲಿ ತಮ್ಮ ವ್ಯಾಪ್ತಿಗೆ ಬರದೆ ಏನು ಕುರುಕುಂಟ ಗ್ರಾಮದ ಅಧಿಕಾರಿ ಇದ್ದರೂ ಕೂಡ ಅಲ್ಲಿಯ ಸ್ಥಳಕ್ಕೆ ಹೋಗಿ ಏನೋ ಒಂದಿಷ್ಟು ದುಡ್ಡಿನ ಆಮಿಷಕ್ಕೆ ಬಿದ್ದು ಸುಮಾರು ಐದರಿಂದ ಹತ್ತು ಏನಪ್ಪಾ ಅಂದ್ರೆ ಟಿ ಸಿ ಕೊಡಿಸುವಂತ ಕೆಲಸ ತಾನು ಸ್ಥಳದಲ್ಲಿ ಹೋಗಿ ಕೆಲಸ ಮಾಡುತ್ತಾನೆ. ಅದಕ್ಕೆ ನಾವು ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಇವತ್ತು ನಾವು ಖಂಡಿಸ್ತಾ ಇದ್ದೇವೆ. ಇದಕ್ಕೆ ಏನೋ ಸಂಬಂಧಪಟ್ಟ ಅಧಿಕಾರಿಗಳು, ಸೇಡಂ ತಾಲೂಕಿನ ಸಂಬಂಧಪಟ್ಟ ಅಧಿಕಾರಿ, chescom ಅಧಿಕಾರಿಗಳು ಈ ಶರಣಪ್ಪ ನಿಕಟಪೂರ್ವಕ ಅಧಿಕಾರಿ ಏನಪ್ಪಾ ಅಂದ್ರ ಅವನಿಗೇನಪ್ಪಾ ಅಂದ್ರ ವಶ ಪಡ್ಕೊಂಡು ಆ ಸ್ಥಳದಲ್ಲಿ ವಿಚಾರಣೆ ಮಾಡಿದಾಗ ಸಂಪೂರ್ಣ ಮಾಹಿತಿ ಏನಪ್ಪಾ ಅಂದ್ರೆ ಶರಣಪ್ಪ ತಪ್ಪನ್ನು ಒಪ್ಕೊಂಡಿರ್ತಾನೆ. ಆದ್ರೂ ಕೂಡ ಅಲ್ಲಿಯ ಸ್ಥಳೀಯ ಅಧಿಕಾರಿಗಳು ಈ ಕಲಬುರಗಿ ಜಿಲ್ಲೆಯ ಸರ್ಕಲ್ ಆಫೀಸ್ಗೆ ಏನಪ್ಪಾ ಅಂದ್ರ ಎಸ್ ಸಿ ಖಂಡಪ್ಪ ಸೋನೆ ಅವನಿಗೆ ಏನಪ್ಪಾ ಅಂದ್ರ ದಾಖಲಾತಿ ಸಮೇತ ಏನಪ್ಪಾ ಅಂದ್ರ ಒಂದು ಮನವಿ ಕೊಟ್ಟರು ಕೂಡ ಈ ಖಂಡಪ್ಪ ಸೋನೆ ಏನು ಅಂತಂದ್ರೆ ಸುಮಾರು ಮೂರಿಂದ ಐದು ಲಕ್ಷ ರೂಪಾಯಿ ಹಣ ಪಡ್ಕೊಂಡು ಈ ಶರಣಪ್ಪಗೆ ಏನಪ್ಪಾ ಅಂದ್ರ ಉಳಿಸುವಂತ ಕೆಲಸ ಮಾಡಿದ್ದಾನೆ. ಅದಕ್ಕೆ ಇವತ್ತು ನಾವು ಪೂರ ಸಂಪೂರ್ಣ ದಾಖಲಾತಿ ಸಮೇತ ಇವತ್ತು ನಾವು ಖಂಡಪ್ಪ ಸೋನೆಯವರಿಗೂ ಕೂಡ ಮನವಿ ಕೊಟ್ಟಿದಾಗ ಅವನು ಹೇಳ್ತಾನೆ ಇದಕ್ಕಿನ್ನ ಬಹಳಷ್ಟು ಸುಮಾರು ಟೈಮ್ ಬೇಕಂತ ಹೇಳ್ತಾನೆ. ಅಂದ್ರೆ ಇವನು ನಾಲ್ಕು ಅಧಿಕಾರಿ ಈ ಕುಮ್ಮಕ್ಕು ನೀಡುತ್ತಿದ್ದಾನೆ. ಯಾರಿಗಂದ್ರೆ ಶರಣಪ್ಪ ಕುಮ್ಮಕ್ಕು ನೀಡೋ ಕಾರಣಕ್ಕಾಗಿ ದಿನಗಳನ್ನು ಓಡಿಸುವಂತ ಕೆಲಸ ಮಾಡ್ತಾ ಇದ್ದಾನೆ. ಈಗ ನಾವು ಸಂಬಂಧಪಟ್ಟ ನಮ್ಮ ಕಲಬುರಗಿಯ chescom ಕಚೇರಿಯ ಮುಂದೆ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಕೂಡಲೇ ಶರಣಪ್ಪ ಅವರನ್ನು ಒಂದು ವೇಳೆ ಅಮಾನತು ಮಾಡದೇ ಇದ್ದಲ್ಲಿ, ಅದೇ ರೀತಿ ಕುಮ್ಮಕ್ಕು ನೀಡ್ತಕ್ಕಂಥ ಏನು ಖಂಡಪ್ಪ ಸೋನೆಯನ್ನು ಅಮಾನತು ಮಾಡದೇ ಇದ್ದಲ್ಲಿ ಒಂದು ವಾರದೊಳಗೆ ನಾವು ವಿನೂತನ ಪ್ರತಿಭಟನೆ ಮಾಡುವ ಮುಖಾಂತರ ಜಯನ್ನು ಗಳಿಸುವಂತ ಕೆಲಸ ಮಾಡ್ತೀವಂತ ಈ ಸಂದರ್ಭದಲ್ಲಿ ಮಾಧ್ಯಮದ ಮುಖಾಂತರ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಸರ್, ತಾವು ದುಡ್ಡಿಂದ ಏನು ಆರೋಪ ಹಚ್ತಾ ಇದ್ದೀರಾ, ಅದೇನು ರೈಟ್ ಹ್ಯಾಂಡ್ ಇದೆನಾ ಅಥವಾ ಹೆಂಗೆ, ಯಾವ ರೀತಿಲಿ ಅವ್ರು ದುಡ್ಡನ್ನು ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದೀರಾ?
ಸರ್, ಯಾವ ರೀತಿಯಲ್ಲಿ ದುಡ್ಡು ಕೊಟ್ಟಿದ್ದಾರೆ ಅಂದ್ರೆ ಸರ್, ಸ್ಥಳೀಯಲ್ಲಿ ಸಂಬಂಧಪಟ್ಟ ಸೇಡಂ ತಾಲೂಕ ಏನಪ್ಪಾ ಅಂದ್ರ chescom ಅಧಿಕಾರಿಗಳು ಈಗಾಗಲೇ ನಮ್ಮ ಲಿಖಿತವಾಗಿ ನಮ್ಮ ನಾವೆಲ್ಲ ಡಾಕ್ಯುಮೆಂಟ್ ಸಮೇತ ನಿಮ್ಗೆ ಕೊಡ್ತಾ ಇದೀವಿ ಪೇಪರ್ ಮುಖಾಂತರ. ಇವನಿಗೆ ಅಮಾನತು ಮಾಡಬೇಕು, ನೋಟಿಸ್ ಕೂಡ ಕೊಟ್ಟಿದ್ದಾರೆ. ಕೊಟ್ಟರು ಕೂಡ ಏನಪ್ಪಾ ಅಂದ್ರ ಖಂಡಪ್ಪ ಸೋನೆ ಏನಂದ್ರ ಇದಕ್ಕ ಮುಂದೆ ಓಡಿಸುವಂತ ಕೆಲಸ ಮಾಡ್ತಾ ಇದ್ದಾನೆ. ನೇರವಾಗಿ ಇದು ದೊಡ್ಡ ಕೊಟ್ಟಿ ಸಲುವಾಗಿ ಏನಪ್ಪಾ ಅಂದ್ರ ಇದು ಕೆಲಸ ಏನಪ್ಪಾ ಅಂದ್ರ ಡಿಲೇ ಆಗ್ತಾ ಅಂತ ಈ ಸಂದರ್ಭದಲ್ಲಿ ಕಾಣಿಸ್ತಾ ಇದೆ ಸರ್.
ಸರ್, ಯಾಕೆ ನಿಮ್ಮ ಅಧಿಕಾರಿ ಮೇಲೆ ಹಿಂಗ ಟಾರ್ಗೆಟ್ ಮಾಡ್ತಾ ಇದ್ದಾರೆ? ಅವ್ರದ್ದು ಏನಾದರೂ ಈ ಕಡೆ ಇದೆನಾ ಅಂತ ನಿಮ್ಮ ಈಗ ತಾವೇನು ಧರಣಿಗೆ ಕೂತಿದ್ದೀರಿ ಅದ್ರ ಸಂಬಂಧ.
ಯಾರು ಸರ್? ಹಾ ಸರ್. ಸರ್, ಕ ಏನ್ ಶರಣಪ್ಪ ಏನಿದ್ದಾನೆ ಸರ್, ತಮ್ಮ ಸಂಬಂಧ ಈಗ ಒಂದು ಸರ್ಕಲ್ ಇನ್ಸ್ಪೆಕ್ಟರ್ ಅಶೋಕ್ ನಗರ ಅಂದ್ರೆ ಬ್ರಹ್ಮಪುರ ಸ್ಟೇಷನ್ಗೆ ಹೋಗಿ ಒಂದು ಉದಾಹರಣೆ ಹೇಳ್ತಾ ಇದ್ದೇನೆ ಸರ್. ಬ್ರಹ್ಮಪುರ ಸ್ಟೇಷನ್ಗೆ ಹೋಗಿ ಅಧಿಕಾರಿ ತಗೊಳಕ್ ಬರಲ್ಲ ಅಧಿಕಾರ. ಅದೇ ರೀತಿಯಾಗಿ ಸರ್, ಇವ ಮಳಖೇಡ್ ಗ್ರಾಮದಲ್ಲಿ ಅಧಿಕಾರ ವಹಿಸ್ಕೊಂಡು ಸೇಡಂ ತಾಲೂಕಿನ ಕುರ್ಕುಂಟ ಗ್ರಾಮದಲ್ಲಿ ಅಧಿಕಾರ ವಹಿಸ್ತಾನೆ ಅಂದ್ರೆ ಇವ್ರು ಪೂರಾ ರಾಜಾರೋಷ ಇಲ್ಲಾರ್ದಂಗೆ ಏನಪ್ಪಾ ಅಂದ್ರೆ ಇವ್ರು ಹೇಳೋರಿಲ್ಲ ಕೇಳೋರಿಲ್ಲ, ಮನಸ್ಸು ಬಂದ ಇಚ್ಛೆ ಅಂತ ಕೆಲಸ ಮಾಡ್ತಾ ಇದ್ದಾರೆ ಸರ್. ಇದಕ್ಕೆ ಸಂಪೂರ್ಣವಾಗಿ ಖಂಡಿಸ್ತಾ ಇದ್ದೇವೆ. ಸಂಪೂರ್ಣ ದಾಖಲಾತಿ ಸಮೇತ ನಿಮ್ಗೆ ಕೊಟ್ಟಿದ್ದೀವಿ ಸರ್. ಒಂದು ವೇಳೆ ಕ್ರಮ ಕೈಗೊಳ್ಳೋದ್ರೆ ನಾವು ಪ್ರತಿಭಟನೆ ಉಗ್ರವಾಗಿ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ತಮ್ಮ ಹೆಸರು ಸರ್?
ಸಂದೀಪ್ ಭರಣಿ, ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರು, ಕಲಬುರಗಿ.